ಅವರು ಪಾಪ ಎಫೆಕ್ಟ್ ಹಾಕಿದ್ದಾರೆ. ಆದರೆ 150ಕ್ಕಿಂತ 200 ಒಳಗೆ ಬರೋದೇ ಇಲ್ಲ. ಇಲ್ಲೇ ನೋಡಿ, ನಮ್ಮಲ್ಲಿ ಮಂಗಳೂರಿನಲ್ಲಿ ನಮ್ಮ ಪದ್ಮರಾಜ್ ಪೂಜಾರಿಯವರು ಚುನಾವಣೆ ನಿಂತಿದ್ದಾರೆ. ಭಾಳ ನಿನ್ನೆ ನಾನು ಅಲ್ಲಿದ್ದೆ, ಭಾಳ ಒಳ್ಳೆಯ ವಾತಾವರಣ ಇದೆ. ಒಂದು ಹೊಸ ಶಕೆ ಬಂದಿದೆ, ಹೊಸ ಅಲೆ ಬಂದಿದೆ ಕಾಂಗ್ರೆಸ್ ಪರವಾಗಿ. ಮೊನ್ನೆ ಅವ್ರದ್ದು ಮತ್ತು BJP ಅಭ್ಯರ್ಥಿಯದ್ದು ಇಂಟರ್ವ್ಯೂ ಆಯಿತು, ಬ್ರಜೇಶ್ ಚೌಟದ್ದು. ಆಗ ಮತ್ತೆ ಅವ್ರಿಗೆ ಹೇಳಿದ್ರಂತೆ, ಬ್ರಜೇಶ್, ಇನ್ನು ನೀವು ಕಾಂಗ್ರೆಸ್ ಅಭ್ಯರ್ಥಿಯ ಜೊತೆಯಲ್ಲಿ ಇಂಟರ್ವ್ಯೂ ಹೋಗಬೇಡಿ ಅಂತೇಳಿ ಅವರಿಗೆ ಪ್ರೊಹಿಬಿಷನ್ ಹಾಕಿದ್ದಾರೆ, ಮಾಡಬೇಡಿ. ಯಾಕಂದರೆ ಅದು ಕಂಪ್ಯಾರಿಸನೇ ಇಲ್ಲ, ಅಲ್ಲಿ ಬರ್ತದೆ ಕಾಂಗ್ರೆಸ್ ಪಕ್ಷ. ಯಾಕಂದರೆ we have contributed everything. Congress ಯಾವ್ದು ಮಾಡಲಿಲ್ಲ. ಕಾಂಗ್ರೆಸ್ ಈ ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ಲಿ ಈ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಭೂಮಸೂದೆ ನಮ್ಮ ಮಾಡಿದ್ರು. ನಮ್ಮ ಬಂಗಾರಪ್ಪನವರು ಸೋಷಲಿಸ್ಟ್ ಪಾರ್ಟಿಯಲ್ಲಿದ್ದರು. ನಾನು ಆಗ ಮಂತ್ರಿ ಆಗಿದ್ದೆ, ಆಗ ಮಂತ್ರಿ ಆಗಿದ್ದೆ. ಆಗ ನಾನು ಕರೆದು, ಇಲ್ಲ ನೀವು ಕಾಂಗ್ರೆಸ್ಗೆ ಬರಬೇಕು, ನಿಮ್ಮಂಥ ಸೋಷಲಿಸ್ಟ್ ನಮ್ಗೆ ಬೇಕು, ಭೂಮಸೂದೆ ಅನುಷ್ಠಾನ ಮಾಡುವಾಗ ನಿಮ್ಮಂಥವ್ರು ಬೇಕು ಅಂತೇಳಿ I was responsible to bringing back to Congress. ಆಮೇಲೆ ಅದೇ ಪ್ರಕಾರ ನಾವು ಭೂಮಸೂದೆ ತಂದು ಹೋರಾಟ ಮಾಡಿದ್ವಿ. ಅಕ್ರಮ ಸಕ್ರಮ ಅಂತೇಳಿ ಯಾವುದು ಅದನ್ನು ಕಾನೂನು ನಾವು ತಂದಿದ್ದು
Form number 50.
Form number 50. ಅದರಿಂದ ಲಕ್ಷಾಂತರ ಮಂದಿ ಭೂಮಿ ಪಡೆದರು. ಲಕ್ಷಾಂತರ ಮಂದಿಗೆ ಸೈಟ್ ನಿವೇಶನಗಳನ್ನು ಕೊಟ್ಟರು. ಬಂಗಾರ ನಾಡ್ದು 26ಕ್ಕೆ ಅದರಲ್ಲಿ ಉಡುಪಿ ಸೇರ್ತದೆ, ಉಡುಪಿ ಲೋಕಸಭಾ ಸೇರ್ತದೆ, mangalore ಸೇರ್ತದೆ, ಬಾಕಿ ಅನೇಕ ಭಾಗ ಸೇರ್ತದೆ. 7ನೇ ತಾರೀಕಿನಂದು ಶಿವಮೊಗ್ಗ ಮತ್ತು ಎರಡನೇ ಭಾಗ ಚುನಾವಣೆ ನಡೀತಾ ಇದೆ. ಇದು ಒಂದು ಆಶ್ಚರ್ಯ ಅಂತ ಹೇಳಿದರೆ ಅದು ಯಾಕೆ ಅಂತೇಳಿ ಬಹುಶಃ ಮೋದಿಯವರೇ ಉತ್ತರ ಕೊಡಬೇಕು ಅಂದರೆ, 2004ರಲ್ಲಿ ಲೋಕಸಭಾ ಚುನಾವಣೆ ಆಗಿತ್ತು, 2000 ಆಮೇಲೆ 9ರಲ್ಲಿ ಲೋಕಸಭಾ ಚುನಾವಣೆ ಆಗಿತ್ತು, 2014ರಲ್ಲಿ ನಮ್ಮ ಕಾಂಗ್ರೆಸ್ ಜಮಾನದಲ್ಲಿ ಕೂಡ ಚುನಾವಣೆ ಆಗ್ತದೆ. ಆವಾಗ ಎಲೆಕ್ಷನ್ ಡಿಕ್ಲೇರ್ ಮಾಡಿ ಫಲಿತಾಂಶ ಬರುವವರೆಗೆ ಬೇಕಾದ್ದು 20 ದಿವಸ. 20 ದಿವಸದಲ್ಲಿ ಅಂದರೆ ಇಷ್ಟು ಟೆಕ್ನಾಲಜಿ ಆವಾಗ ಇರಲಿಲ್ಲ. ಈಗ ಭಾಳ ಟೆಕ್ನಾಲಜಿ ಬಂದಿದೆ, EVM ಬಂದಿದೆ, ಎಲ್ಲ ಬಂದಿದೆ ಅಂತ ಹೇಳಿದರೆ ಅದು 20 ದಿವಸ ಅಲ್ಲ, 10 ದಿವಸದಲ್ಲೇ ಮುಗಿಬೇಕಿತ್ತು ನಿಜವಾಗಿ ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ. ಆದರೆ ಇವತ್ತು 60 ದಿವಸ ಬೇಕು ಚುನಾವಣೆ. ಆ ದೇಶದಲ್ಲಿ ಇಡೀ ದೇಶದ ಚರಿತ್ರೆ ಹೇಳುವಂಥದ್ದು. ಚುನಾವಣೆ ಘೋಷಣೆ ಮಾಡಿ ಫಲಿತಾಂಶ ಅದು ಜೂನು 4ಕ್ಕೆ ಬರ್ತದೆ. ಆಲೋಚನೆ ಮಾಡಿ, more than 60 days it takes.
ಈಗ ಬಹಳ ದೊಡ್ಡ ಒಂದು ಮಹತ್ ಯೋಜನೆ ನರೇಂದ್ರ ಮೋದಿಯವರು ಮುಂದೆ ಇಟ್ಟಿದ್ದಾರೆ. ಅದೇನಂತ ಹೇಳಿದರೆ, ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತೇಳಿ. ಈಗಾಗಲೇ ಹಿಂದಿನ ರಾಷ್ಟ್ರಪತಿಗಳು ಅದಕ್ಕೆ ವರದಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ಇದು ಮಾಡ್ತದೆ. ಅಂದರೆ ಎಲ್ಲಿಂದ ಚುನಾವಣೆ ನಡೀತದೆ? ಅದು ಪಂಚಾಯತ್ನಿಂದ ಹಿಡಿದು ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತು, ಅಸೆಂಬ್ಲಿ ಮತ್ತು ಲೋಕಸಭೆ, ಇದು ಎರಡೂ ಕೂಡ ಒಂದೇ ಚುನಾವಣೆ ಆಗ್ತದೆ. ಇದು ಆಲೋಚನೆ ಮಾಡಿ ಈಗ ಒಂದು ಚುನಾವಣೆಗೆ 60 ದಿವಸ ಬೇಕಾಗ್ತದೆ. ಈ ಎಲ್ಲ ಘಟಕಗಳಿಗೆ ಚುನಾವಣೆ ಆದಾಗ ಕಡಿಮೆ ಪಕ್ಷ ಒಂದು ವರ್ಷ ಆದರೂ ಬೇಕಾಗ್ತದೆ, ಒಂದು ವರ್ಷದಲ್ಲಿ ಕೂಡ ಆಗ್ತದೆ. ಇದು ಒಂದು ಗೊಂದಲ ಅವ್ರಿಗೇನೋ ತಲೆಗೆ ಹೋಗಿದೆ. ಯಾಕಂತೇಳಿದ್ರೆ ಏಕಛತ್ರಾಧಿಪತ್ಯ ಮೋದಿಯವರು ಬಹುಶಃ ಅವರು ಶಾಶ್ವತವಾಗಿ ಬದುಕ್ತಾರೆ ಅಂತೇಳಿ ಅದೇನೋ ಭಾವನೆ ಇದೆಯೇ ಏನೋ ಗೊತ್ತಿಲ್ಲ. ಒಂದು ರಾಷ್ಟ್ರದ ಮೇಲೆ ತನ್ನ ವ್ಯಕ್ತಿತ್ವದ ಒಂದು ಪ್ರಭಾವವನ್ನು, ವರ್ಚಸ್ಸನ್ನು ಹೇರಬಾರ್ದು ಯಾವಾಗಲೂ. ಅದು ಮುಖ್ಯವಾಗಿ ಅದು ಪಂಚಾಯತ್ ಎಲ್ಲ ಸೇರಿಸಿ, ಯಾಕಂತೇಳಿ ಅವರ ತಲೆಯಲ್ಲಿ ಒಂದೇ ಆಲೋಚನೆ ಮಾಡ್ತಾರೆ ಈ ದೇಶದ ಜನ. ಒಂದು ಆಲೋಚನೆ ಮಾಡಿ ಒಬ್ಬರಿಗೆ ಒಂದು ಪಕ್ಷಕ್ಕೆ ಓಟ್ ಕೊಡ್ತಾರೆ ಅಥವಾ ಒಬ್ಬ ವ್ಯಕ್ತಿಗೆ ಓಟ್ ಕೊಡ್ತಾರೆ ಅಂತೇಳಿ ಒಂದು ರೀತಿಯ ಒಂದು ಭಾವನೆ. ಅದು ಆಗಿ ಹೋಗುವಂಥ ವಿಚಾರ ಅಲ್ಲ. ಅದಕ್ಕೆ ತೀವ್ರವಾದಂಥ ಸಂವಿಧಾನ ತಿದ್ದುಪಡಿ ಆಗಬೇಕು, ತೀವ್ರವಾದಂಥ ಆಡಳಿತಾತ್ಮಕ ಸುಧಾರಣೆ ಕೂಡ ಆಗಬೇಕು. ಅದನ್ನು ಯಾಕೆ ಆಗ್ತಾ ಇದೆ ಇದು, ಈ ಬೆಳವಣಿಗೆ ಯಾಕೆ ಆಗ್ತದೆ ಅಂತ ಎಂಬುದನ್ನು ನಾವು ವಿಶೇಷವಾಗಿ ಇಲ್ಲಿ ಗಮನದಲ್ಲಿ ತಗೊಳ್ಬೇಕಾಗ್ತದೆ. ಈಗ ದೇಶದಲ್ಲಿ ಒಂದು ರೀತಿಯ ಲಾವಾರಸ, ಒಂದು ಒಳ ಹರಿವು ಈ ದೇಶದಲ್ಲಿ ಹರಿತಾ ಇದೆ. ಇದು ಕೆಲವರ ಗಮನಕ್ಕೆ ಬಂದಿದೆ, ಕೆಲವರ ಗಮನಕ್ಕೆ ಬರಲಿಲ್ಲ. ಯಾವ ರೀತಿಯ ಲಾವಾರಸ ಇವತ್ತು ನಡೀತಾ ಇದೆ? ಜನರಿಗೆ ಚುನಾವಣೆಯಲ್ಲಿ ಒಂದು ರೀತಿಯ ಡೆಮೋಕ್ರಸಿ ಫೆಟಿಗ್, ಒಂದು ಪ್ರಜಾಪ್ರಭುತ್ವದಲ್ಲೇ ಒಂದು ರೀತಿಯ ಹತಾಶ ಭಾವನೆ, ಈ ವ್ಯವಸ್ಥೆ ನಡೀತದೆ ಇಲ್ವೋ ಅಂತೇಳಿ ಎಂಬ ಭಾವನೆ ಇವತ್ತು ದುರದೃಷ್ಟವಶಾತ್ ಈ ದೇಶದಲ್ಲಿ ನಡೀತಾ ಇದೆ. ಮೊನ್ನೆ ನಾಗಾಲ್ಯಾಂಡ್ನಲ್ಲಿ ಚುನಾವಣೆ ಆಯಿತು. ಅಲ್ಲಿ ಒಟ್ಟಿರುವಂಥದ್ದು ಇಡೀ ಸ್ಟೇಟ್ನಲ್ಲಿ 12.5 ಲಕ್ಷ ಮತದಾರರು, 4 ಲಕ್ಷ ಮಂದಿ ಎಲೆಕ್ಷನ್ ಬಾಯ್ಕಾಟ್ ಮಾಡಿದ್ದಾರೆ. ಆರು ಜಿಲ್ಲೆಯವರು. ಇದು ನಾವು ವಿಶೇಷವಾಗಿ ಗಂಭೀರವಾಗಿ ತೆಗೆದುಕೊಳ್ಬೇಕಾದ್ದು. ಆದ್ದರಿಂದ ಒಂದು ಚುನಾವಣೆ ಒಂದು ನೇಷನ್, ಒಂದು ಚುನಾವಣೆ ಒಂದು ರಾಷ್ಟ್ರ ಅಂತೇಳಿ ಹೇಳತಕ್ಕಂಥದ್ದು ಇದು ಅವ್ರಿಗಿರ್ಬೋದು. ಮೋದಿಯವರಿಗೆ ನಾನು ಈ ಸಾರಿ ಬರ್ತೇನೆ, ಬರೋ ಸಾರಿ ಬರ್ತೇನೆ, ಇನ್ನು ಮುಂದೆ ಕೂಡ ನಾನೇ ಬರ್ತೇನೆ ಅಂತೇಳಿ ಒಂದು ತಲೆಯಲ್ಲಿ ಇರ್ಬೋದು. ಅವರೀಗ NDA ಬಿಟ್ಬಿಟ್ಟಿದ್ದಾರೆ, BJP ಬಿಟ್ಬಿಟ್ಟಿದ್ದಾರೆ. ನರೇಂದ್ರ ಮೋದಿ ದೇಶದ ಹೊರಗಿನ ಮುಖಂಡರು ಪ್ರಯತ್ನ ಮಾಡ್ತಾ ಇದ್ದಾರೆ ಸೋಲಿಸಲಿಕ್ಕೆ.
ಎರಡನೇದಾಗಿ, ಇವತ್ತು ನೀವು ಸ್ಟೇಟ್ಮೆಂಟ್ ರಾಜಸ್ಥಾನದಲ್ಲಿ ಕೊಟ್ಟಂಥ ಹೇಳಿಕೆ ನೋಡಿರ್ಬೋದು. ಒಂದು ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ 20 ಕೋಟಿ ಜನಸಂಖ್ಯೆ ಇದೆ ಒಂದು ಜನಾಂಗ, ಆ ಜನಾಂಗವನ್ನೇ ಉದ್ದೇಶಿಸಿ ಒಂದು ದ್ವೇಷದ ಒಂದು ಜ್ವಾಲೆಯನ್ನೇ ಬಿಟ್ಟುಬಿಟ್ಟಿದ್ದಾರೆ ದೇಶದಲ್ಲಿ. ಬಹುಶಃ ಪ್ರಧಾನಿ ಆಗಿದ್ದವರು, ದೇಶದ ಒಂದು ಶಾಂತಿ ನೆಮ್ಮದಿಯನ್ನು ನಿರ್ವಹಿಸತಕ್ಕಂಥ ಒಂದು ಜವಾಬ್ದಾರಿ ವಹಿಸಿದವರು ಇವತ್ತೊಂದು ಜನಾಂಗದ ಮೇಲೆ ಮಾಡಿದರೆ ಇದಕ್ಕೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇದು ಸರ್ವಾಧಿಕಾರ ಆಡಳಿತೆಯಲ್ಲಿ ಮಾತ್ರ ಇಂಥ ಹೇಳಿಕೆಗಳು ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಗೆ ಗೊತ್ತಿದೆ ಏನಾಗಿದೆ, ಇಂಥ ಒಂದು ಜನಾಂಗ ದ್ವೇಷವನ್ನು ಇವತ್ತು ಆಯಾಯ ದೇಶದಲ್ಲಿ ಅದು ಬಿತ್ತಿದಾಗ ಆ ದೇಶ ಏನಾಯಿತು, ಅವರ ಗತಿ ಏನಾಯಿತು ಮುಖಂಡರದ್ದು ಗೊತ್ತಿದೆ. ನೀವು ಹಿಟ್ಲರ್ ಕಥೆಯನ್ನು ನೋಡಿದಿರಿ, ಮುಸೊಲಿನಿ ಕತೆ ಕೇಳಿದಿರಿ, ಸದ್ದಾಂ ಕತೆ ಕೇಳಿದಿರಿ. ಇವರೆಲ್ಲ ಮಾಡಿದ ಇದೇ ಒಂದು ಜನಾಂಗವನ್ನು ನಿರ್ನಾಮ ಮಾಡಬೇಕು, ಜನಾಂಗದ ಒಂದು ಮೇಲೆ ದ್ವೇಷ ಕಾರಬೇಕು ಹಿಟ್ಲರ್ ಹೇಳಿದೆ. ಆದ್ದರಿಂದ ಇದು ಶೋಚನೀಯವಾದಂಥ ವಿಚಾರ ಮಾತ್ರ ಅಲ್ಲ, ದ್ವೇಷ ಪಡಬೇಕು. ಯಾಕೆ ಈ ನರೇಂದ್ರ ಮೋದಿಗೆ ಈ ರೀತಿಯ ಒಂದು ಆಲೋಚನೆ ಬಂದಿದೆ? ಇದು ದೇಶದ ಒಳ್ಳೆಯದಕ್ಕಲ್ಲ. ನಮಗೆ ನಮ್ಮ ಪ್ರೈಮ್ ಮಿನಿಸ್ಟ್ರು ಅವರು ದೇಶವನ್ನು ಕಾಪಾಡಬೇಕು, ಡಿಫೆಂಡ್ ಮಾಡಬೇಕು. ಈಗ ಹೇಳ್ತಾರೆ ನಾನೇ ಡಿಫೆಂಡ್ ಮಾಡೋದು ಅಂತೇಳಿ. ಅದರಲ್ಲಿ ಎಲ್ಲ ಘಟನೆಗಳನ್ನು ನಾವು ಸ್ಪಷ್ಟವಾಗಿ ಹೇಳಿ ಲಾಸ್ಟ್ ಅವರು ಪ್ರತಿಯೊಂದು ಚುನಾವಣೆಗೆ ಒಂದು ತಂದೆ ಬಿಡ್ತಾರೆ. ಪ್ರಥಮ ಚುನಾವಣೆಗೆ ತಂದರು ಎಲ್ಲ ನಮ್ಮ ಪಾಲಿಸಿ ಪ್ಯಾರಾಲಿಸಿಸ್ ಅಂತೇಳಿ ನಮ್ಮ ಮನಮೋಹನ್ ಸಿಂಗರ್ ಮೇಲೆ ಮಾಡಿದರು. ಕೆಲವು ಏನೇನೋ ಕೆಲವು ಆಪಾದನೆ ಹಾಕಿದರು, ಅದರ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದರು. ಅದೀಗ ಗೊತ್ತಿದೆ, ಅದು ಯಾವ ಆಪಾದನೆ ಆಗಿದೆ ಅದೆಲ್ಲ ಸುಳ್ಳು ಅಂತೇಳಿ ಕೋರ್ಟ್ನಲ್ಲಿ ಪ್ರೂವ್ ಆಗಿದೆ. ರಾಜೀವ್ ಗಾಂಧಿ ಇರುವಾಗಲೂ ಕೂಡ ಬೋಫರ್ಸ್ ಅಂದರು, ಅದು Supreme Court, High Court, lower court ಎಲ್ಲ ಕೋರ್ಟ್ಗಳಲ್ಲಿ ಬಿದ್ದೋಗಿದೆ, ಅದು ಸುಳ್ಳು ಅಂತೇಳಿ ಆಗಿದೆ. ಅದೇ ಪ್ರಕಾರ ಈ 2019ರಿಂದ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದರು. ಎಲ್ಲ ಅವರು ಸೋಲ್ತಾರೆ ಅಂತೇಳಿ ಅನಿಸುವಾಗ ಒಂದು ಸರ್ಜಿಕಲ್ ದೇಶದ ದೇಶಭಕ್ತಿಯ ಭಾವನೆಗಳನ್ನು ಪ್ರಚೋದನೆ ಮಾಡಲಿಕ್ಕೆ ಅವರು ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿದರು. ಆಗ ಸರ್ಜಿಕಲ್ ಸ್ಟ್ರೈಕ್ ಆಗತಕ್ಕಂಥ ಸಂದರ್ಭದಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ನ ರಾಜ್ಯಪಾಲರಾಗಿದ್ದಂಥ ಸತ್ಪಾಲ್ ಮಲಿಕ್ ಅವರು BJPಯವರೇ, ಅವರ ಹೇಳಿಕೆ ನೋಡಿರ್ಬೋದು ನೀವು. ಅದು ಚುನಾವಣೆಗಾಗಿಯೇ ಮಾಡಿದಂಥ ಒಂದು ಕೃತ್ರಿಮವಾದಂಥ ನಾಟಕ ಅಂತೇಳಿ ನಾವು ಹೇಳಿದ್ದಲ್ಲ, ಕಾಂಗ್ರೆಸ್ನವರು ಹೇಳಿದರೆ ಅದು ತಪ್ಪಾಗ್ತದೆ. BJPಯವರ ನಾಯಕರು ಹೇಳಿದ್ದಾರೆ, ಸತ್ಪಾಲ್ ಮಲ್ಲಿಕ್ ಹೇಳಿದ್ದಾರೆ. ಆದರೆ